Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ವಾಲ್ಮೀಕಿಯವರ ಜೀವನದ ಚರಿತ್ರೆ ಬಗ್ಗೆ ತಿಳ್ಕೊಳ್ಳೋಣ. ವಾಲ್ಮೀಕಿಯ ಜೀವನದ ಕುರಿತಾಗಿ ಅನೇಕ ದಂತಕಥೆಗಳಿವೆ. ಅದರಲ್ಲಿ ಒಂದು ಕತೆ ಪ್ರಕಾರ ನಾನು ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಾಲ್ಮೀಕಿ ಋಷಿಯಾಗುವ ಮೊದಲು ಒಬ್ಬ ಬೇಡನಾಗಿರ್ತಾನೆ. ಮುಂದೆ ರತ್ನಾಕರ. ನಾರದರ ಉಪದೇಶದಿಂದ ರತ್ನಾಕರನಿಗೆ ಜ್ಞಾನೋದಯವಾಗಿತಂತೆ ಅಂತ ಹೇಳ್ತಾರೆ. ಸೊ ವಾಲ್ಮೀಕಿಯವರು ಪರಮಾತ್ಮನನ್ನು ಅಂದರೆ ಶ್ರೀರಾಮನನ್ನು ಕುರಿತು ಬಹಳ ವರ್ಷಗಳ ಕಾಲ ತಪಸ್ಸು ಮಾಡುತ್ತಿದ್ದಾಗ ಅವರ ಸುತ್ತ ಹುತ್ತ ಬೆಳೆದಿತ್ತು. ಹುತ್ತ ಅಂತಂದರೆ ಸಂಸ್ಕೃತದಲ್ಲಿ ವಾಲ್ಮೀಕ. ಈ ವಾಲ್ಮೀಕವನ್ನು ಭೇದಿಸಿಕೊಂಡು ಹೊರಗೆ ಬಂದರಿಂದ ವಾಲ್ಮೀಕಿ ಎಂಬ ಹೆಸರು ಬಂತು. ವಾಲ್ಮೀಕಿ ಜಯಂತಿಯನ್ನು ಯಾಕೆ ಆಚರಿಸಲಾಗುತ್ತದೆ ಅಂತ ನೋಡದಿದ್ರೆ, ಜನನ ಆಶ್ವೀಜ ಮಾಸದ ಶರತ್ ಪೂರ್ಣಿಮೆ ಅಂತಂದರೆ ಈ ಒಂದು ಮಾಸ ಸೆಪ್ಟೆಂಬರಿಂದ ಅಕ್ಟೋಬರ್ನಲ್ಲಿ ಬರುತ್ತೆ. ಸೊ ಮಹರ್ಷಿ ವಾಲ್ಮೀಕಿಯು ಶರತ್ ಪೂರ್ಣಿಮೆಯ ದಿನದಂದು ಜನಿಸುತ್ತಾರೆ. ಸೊ ಆದ್ದರಿಂದ ಪಂಚಾಂಗದ ಪ್ರಕಾರ ವಾಲ್ಮೀಕಿ ಜಯಂತಿಯನ್ನು ಪ್ರತಿ ವರ್ಷ ಹುಣ್ಣಿಮೆಯ ದಿನದಂದು ಆಚರಿಸಲಾಗುತ್ತದೆ. ವಾಲ್ಮೀಕಿ ಸಂಸ್ಕೃತದಲ್ಲಿ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು ಹಾಗೂ ಏಳು ಖಂಡಗಳು, ಬಾಲಕಾಂಡ, ಅಯೋಧ್ಯಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಕಾಂಡ, ಸುಂದರಕಾಂಡ, ಯುದ್ಧಕಾಂಡ ಮತ್ತು ಉತ್ತರಕಾಂಡ. ಇನ್ನು ವಾಲ್ಮೀಕಿ ಮಹರ್ಷಿಯವರ ಜನನ ಬಗ್ಗೆ ನೋಡದಿದ್ದರೆ, ಮಹರ್ಷಿ ವಾಲ್ಮೀಕಿಯ ಮೂಲ ಹೆಸರು ರತ್ನಾಕರ ಮತ್ತು ಅವರ ತಂದೆ ಭಗವಾನ್ ಬ್ರಹ್ಮನ ಮಾನಸಪುತ್ರ ಪ್ರಚೇತ. ಆದರೆ ಬಾಲ್ಯದಲ್ಲಿ ಮಹರ್ಷಿ ವಾಲ್ಮೀಕಿಯನ್ನು ಬೀಲಾನಿ ದ್ವಾರದಲ್ಲಿ ಅಪಹರಿಸಲಾಯಿತು. ಈ ಕಾರಣದಿಂದಾಗಿ ಅವರು ಬೀಲ್ ಸಮಾಜದಲ್ಲಿ ಒಬ್ಬರಾಗಿ ಬೆಳ್ತಾರೆ. ಬೀಲ್ ಕುಟುಂಬದ ಜನರು ಆ ಸಮಯದಲ್ಲಿ ಕಾಡಿನಲ್ಲಿ ಜನರನ್ನು ಲೂಟಿ ಮಾಡುತ್ತಿದ್ದರು. ಬೀಲ್ ಜನರ ವರ್ತನೆಯಿಂದ ಪ್ರಭಾವಿತರಾದ ಮಹರ್ಷಿ ವಾಲ್ಮೀಕಿಯು ಕೂಡ ದರೋಡೆ ಲೂಟಿಯಲ್ಲಿ ತಮ್ಮನ್ನು ಸಕ್ರಿಯಗೊಳಿಸಿಕೊಳ್ಳುತ್ತಾರೆ. ಬೇಕಾದರೆ ಒಮ್ಮೆ ದೇವರುಗಳಿಗೆ ವಾಲ್ಮೀಕಿಯನ್ನು ಸರಿದಾರಿಗೆ ತಂದು ಕಾಡಿನ ಜನರನ್ನು ಆತನಿಂದ ರಕ್ಷಿಸಬೇಕೆಂದು ಯೋಚಿಸ್ತಾರೆ. ಸೊ ಆವಾಗ ಒಮ್ಮೆ ನಾರದ ಮುನಿ ಕಾಡಿನಲ್ಲಿ ಹಾದು ಹೋಗುತ್ತಿದ್ದಾಗ ವಾಲ್ಮೀಕಿ ಅವನನ್ನು ಸೆರೆಯಲ್ಲಿಟ್ಟುಕೊಂಡನು. ಆಗ ನಾರದ ಮುನಿಗಳು ವಾಲ್ಮೀಕಿ ಮಹರ್ಷಿಗಳನ್ನು ಕುರಿತು, ನೀವು ಮಾಡುತ್ತಿರುವುದು ಪಾಪದ ಕೃತ್ಯ, ನಿಮ್ಮ ಪಾಪದ ಪಾಲುದಾರಿಕೆಯಲ್ಲಿ ನಿಮ್ಮ ಕುಟುಂಬವೂ ಕೂಡ ಸೇರಿಕೊಳ್ಳುತ್ತದೆ. ಸಿಕ್ಕ ಸಿಕ್ಕವರನ್ನು ಸೆರೆಯಲ್ಲಿಟ್ಟು ಹಿಂಸಿಸುವ ಬದಲು ನಿಮ್ಮ ಕುಟುಂಬವನ್ನು ಸೆರೆಯಲ್ಲಿಟ್ಟು ನೋಡಿ, ಅವರು ಸೆರೆವಾಸದಲ್ಲಿರಲು ಒಪ್ಪುತ್ತಾರೆಯೇ ನೋಡಿ ಎಂದು ಹೇಳ್ತಾರೆ. ಸೊ ಆವಾಗ ವಾಲ್ಮೀಕಿ ಕುಟುಂಬದ ಎಲ್ಲ ಸದಸ್ಯರನ್ನು ಕುರಿತು ನನ್ನ ಪಾಪದ ಪಾಲುದಾರರಾಗುವಿರಿ ಅಂತ ಕೇಳ್ತಾನೆ. ಸೊ ಎಲ್ಲರೂ ಏನು ಮಾಡ್ತಾರೆ ಆವಾಗ ಅದನ್ನು ನಿರಾಕರಿಸ್ತಾರೆ. ಇದು ವಾಲ್ಮೀಕಿಗೆ ಪ್ರಪಂಚದ ಬಗ್ಗೆ ತಿಳಿದುಕೊಳ್ಳಲು ಕಾರಣವಾಯಿತು. ಮತ್ತು ನಂತರ ನಾರದರ ಬಳಿ ತಾನು ಮಾಡಿದ ಪಾಪಕ್ಕೆ ಮೋಕ್ಷವನ್ನು ಕೇಳ್ತಾನೆ. ಆಗ ನಾರದರು ಅವನಿಗೆ ರಾಮ ಎಂಬ ಮಂತ್ರವನ್ನು ಪಠಿಸುವಂತೆ ಸಲಹೆ ನೀಡ್ತಾರೆ.
ಹೀಗೆ ದರೋಡೆಕೋರನಾಗಿದ್ದಂತಹ ವಾಲ್ಮೀಕಿ ಮಹರ್ಷಿಯು ತನ್ನ ತಪ್ಪನ್ನು ಅರಿತುಕೊಂಡು ತಪ್ಪಿಗೆ ಪ್ರಾಯಶ್ಚಿತವಾಗಿ ಧ್ಯಾನ ಮಾಡ್ತಾರೆ. ಅವರು ಧ್ಯಾನ ಮಾಡುತ್ತಿದ್ದಾಗ ಅವರ ದೇಹವು ಎಷ್ಟು ಸ್ಥಿರವಾಯಿತೆಂದರೆ ಅವರ ಸುತ್ತಲೂ ಇರುವೆಗಳು ಬೆಟ್ಟಗಳೇ ರೂಪುಗೊಂಡವು. ನಾರದರ ಮಾತಿನಿಂದ ಪ್ರಭಾವಿತನಾದ ವಾಲ್ಮೀಕಿ ತಪಸ್ಸಿಗೆ ಕುಳಿತುಕೊಂಡು ರಾಮನಾಮವನ್ನು ಜಪಿಸಲು ಆರಂಭಿಸ್ತಾರೆ. ಅಂದಿನಿಂದ ರತ್ನಾಕರ ಎನ್ನುವಂತಹ ಒಂದು ಕ್ರೂರಿ ಮಹರ್ಷಿ ವಾಲ್ಮೀಕಿಯಾಗಿ ಪರಿವರ್ತನೆ ಹೊಂದುತ್ತಾರೆ. ಮೊದಲನೇದಾಗಿ ಮಹರ್ಷಿ ವಾಲ್ಮೀಕಿ ರಾಮಾಯಣವನ್ನು ಸಂಸ್ಕೃತ ಭಾಷೆಯಲ್ಲಿ ಬರೆದಿದ್ದಾರೆ. ಇದನ್ನು ಗೋಸ್ವಾಮಿ ತುಳಸಿದಾಸ್ ಅವಧಿ ಭಾಷೆಯಲ್ಲಿ ಬರೆದಿದ್ದಾರೆ. ಈ ಕಾರಣದಿಂದಾಗಿ ಅವರನ್ನು ಆದಿಕವಿ ಅಂತಲೂ ಕರೀತಾರೆ. ಮಹರ್ಷಿ ವಾಲ್ಮೀಕಿ ಅಂತಹ ವಿದ್ವಾಂಸರಾಗಿದ್ದರು. ಇನ್ನು ಭಗವಾನ್ ರಾಮನಿಗೂ ಉಪಕಾರ ಮಾಡಿದಂತಹ ವಾಲ್ಮೀಕಿ. ಮಹರ್ಷಿ ವಾಲ್ಮೀಕಿಯು ಭಗವಾನ್ ರಾಮನಿಗೂ ಒಮ್ಮೆ ತಮ್ಮ ಸಹಾಯ ಹಸ್ತವನ್ನು ಚಾಚಿದ್ರಂತೆ. ಶ್ರೀರಾಮನು ತಪ್ಪು ತಿಳುವಳಿಕೆಯಿಂದ ತಾಯಿ ಸೀತೆಯನ್ನು ಅರಮನೆ ಮತ್ತು ರಾಜ್ಯದಿಂದ ಹೊರಹಾಕಿದ ನಂತರ ಮಹರ್ಷಿಯು ತನ್ನ ಸ್ವಂತ ಸ್ಥಳದಲ್ಲಿ ಸೀತೆಗೆ ಉಳಿದುಕೊಳ್ಳಲು ಆಸರೆ ನೀಡ್ತಾರೆ. ತಾಯಿ ಸೀತೆ ಮಹರ್ಷಿ ವಾಲ್ಮೀಕಿಯ ಆಶ್ರಮದಲ್ಲಿ ವಾಸಿಸಲು ಪ್ರಾರಂಭಿಸ್ತಾಳೆ ಮತ್ತು ಅಲ್ಲಿ ಸೀತೆಯು ಲವ ಮತ್ತು ಕುಶ ಎನ್ನುವ ಅವಳಿ ಮಕ್ಕಳಿಗೆ ಜನ್ಮವನ್ನು ನೀಡ್ತಾಳೆ. ಲವಕುಶರು ಜನಿಸಿದ ನಂತರ ವಾಲ್ಮೀಕಿ ಮಹರ್ಷಿಗಳು ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಿ ಚೆನ್ನಾಗಿ ನೋಡಿಕೊಳ್ತಾರೆ ಮತ್ತು ಜೀವನದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡ್ತಾರೆ. ಹಿಂದೂ ಧರ್ಮದಲ್ಲಿ ವಾಲ್ಮೀಕಿ ಜಯಂತಿಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ವಾಲ್ಮೀಕಿ ಮಹರ್ಷಿಯವರು ಶ್ರೀರಾಮನ ಮಹಾನ್ ಭಕ್ತನಾದನು. ಅದಕ್ಕಾಗಿ ಈ ಹಬ್ಬದಂದು ಜೀವನದ ಬದಲಾವಣೆಯ ಕಥೆಯನ್ನು ಹೇಳಲಾಗ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ವಾಲ್ಮೀಕಿಯವರ ಜೀವನದ ಚರಿತ್ರೆ ಬಗ್ಗೆ ನಾವೆಲ್ಲ ತಿಳ್ಕೊಂಡ್ವಿ. ಇನ್ನಷ್ಟು ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.